ಭಯೋತ್ಪಾದನೆ ವಿರುದ್ಧದ ಭಾರತದ ಹೋರಾಟ ಹಾಗೂ ಆಪರೇಷನ್ ಸಿಂಧೂರಡಿ ಭಾರತದ ಪ್ರಯತ್ನಗಳ ಕುರಿತು ಜಗತ್ತಿಗೆ ಸಾರಲು ಸರ್ವಪಕ್ಷಗಳ ನಿಯೋಗ ವಿವಿಧ ರಾಷ್ಟ್ರಗಳಿಗೆ ತಮ್ಮ ಭೇಟಿಯನ್ನು ಮುಂದುವರಿಸಿದೆ. ಎನ್ಸಿಪಿ ಸಂಸದೆ ಸುಪ್ರಿಯಾ ಸುಳೆ ನೇತೃತ್ವದ ನಿಯೋಗ ಈಜಿಪ್ಟ್ಗೆ ಭೇಟಿ ನೀಡಿ ಅಲ್ಲಿನ ನಾಯಕರೊಂದಿಗೆ ಚರ್ಚಿಸಿದೆ. ಶಿವಸೇನಾ ಸಂಸದ ಶ್ರೀಕಾಂತ್ ಶಿಂದೆ ನೇತೃತ್ವದ ಮತ್ತೊಂದು ನಿಯೋಗ ಲಿಬೇರಿಯಾದಲ್ಲಿ ಭಾರತೀಯ ಸಮುದಾಯದೊಂದಿಗೆ ಸಂವಾದ ನಡೆಸಿತು.
के रेड्डी ने प्रतिनिधिमंडल के सदस्यों का स्वागत किया।
ಈ ವೇಳೆ ಮಾತನಾಡಿದ ಶ್ರೀಕಾಂತ್ ಶಿಂದೆ, ಕಳೆದ ನಾಲ್ಕೈದು ದಶಕಗಳಿಂದ ಭಯೋತ್ಪಾದನೆ ವಿರುದ್ಧ ಹೋರಾಟದ ಹೊರತಾಗಿಯೂ ಭಾರತ ತಂತ್ರಜ್ಞಾನದಲ್ಲಿ ಮಹಾಶಕ್ತಿಯಾಗಿ ಮುಂದುವರೆದಿದೆ ಎಂದರು.
गए 4-5 दशकों से लड़ता आ रहा है। भारत बहुत कैपेबल है सभी आतंकवादी गतिविधियों से लड़ने के लिए और हमेशा लड़ता आया है और हमेशा पाकिस्तान के माध्यम से जितनी लड़ाइयों की इनिशिएटिव उन्होंने ली, उसमें पाकिस्तान को परास्त करने का काम भी भारत ने किया।
ಡಿಎಂಕೆ ಸಂಸದೆ ಕನಿಮೊಳಿ ನೇತೃತ್ವದ ನಿಯೋಗ ಸ್ಪೇನ್ ತಲುಪಿದ್ದು ಅಲ್ಲಿನ ಮುಖಂಡರೊಂದಿಗೆ ಮಾತುಕತೆ ನಡೆಸಿದೆ. ಈ ವೇಳೆ ಕನಿಮೊಳಿ ಅವರು ಭಯೋತ್ಪಾದನೆ ವಿರುದ್ಧ ಭಾರತ ಮೌನವಾಗಿರುವುದಿಲ್ಲ ಎಂಬುದನ್ನು ಸಾರಲಾಗುತ್ತಿದೆ ಎಂದರು.
Justice. So we bring this message. We want the world to understand that India cannot be blackmailed. India cannot be silenced because they say that they're a nuclear armed country.